ನಮ್ಮ ಚಾನಲ್ನ ಆತ್ಮೀಯ ವೀಕ್ಷಕ ಬಾಂಧವರಿಗೆ ನಮಸ್ಕಾರ. ಹಳ್ಳಿ ಪವರ್ ಶೋ ತುಂಬಾ ಅದ್ಭುತವಾಗಿ ಮೂಡಿಬರ್ತಾ ಇರುವಂಥದ್ದು. ಹೊಸ ಚಾನಲ್ನಲ್ಲಿ ಈ ಹಳ್ಳಿ ಪವರ್ ಸ್ಟಾರ್ಟ್ ಆಗುತ್ತೆ. ನಾವು ಪೇಟೆ ಮಂದಿ ಕಾಡಿಗೆ ಬಂದರು, ಹಳ್ಳಿ ಹುಡುಗಿರ ಪೇಟೆ ಲೈಫು, ಇದನ್ನು ನಾವು ಅಕುಲ್ ಅವರು ನಡೆಸ್ಕೊಟ್ಟಿದ್ದನ್ನು ನಾವು ತುಂಬಾ ನೋಡಿದ್ದೀವಿ. ಅದ್ಭುತವಾಗಿ ನಿರೂಪಣೆಯನ್ನು ಮಾಡ್ತಾ ತುಂಬಾ ಅತ್ಯದ್ಭುತವಾಗಿ ಈ ಶೋವನ್ನು ನಡೆಸ್ಕೊಡ್ತಾಯಿದ್ರು. ಈಗ ಬಿಗ್ ಬಾಸನ್ನು ಗೆದ್ದಂತಹ ಅಕುಲ್ ಬಾಲಾಜಿಯವರು ಹೊಸದಾದಂತಹ ಒಂದು ಚಾನಲ್ನಲ್ಲಿ ನಿರೂಪಕರಾಗಿ ಈ ಶೋವನ್ನು ನಡೆಸ್ಕೊಡೋದು ಅಷ್ಟೊಂದು ಸುಲಭವಾಗಿರಲಿಲ್ಲ. ಯಾಕಂದರೆ ಚಾನಲ್ ಬೆಳೆದೇ ಇಲ್ಲ. ಅಂತಹ ಸಂದರ್ಭದಲ್ಲಿ ಹಳ್ಳಿಯ ಮನೆಗೆ ಈ ಸಿಟಿ ಹುಡುಗಿಯರನ್ನು ಕರ್ಕೊಂಡು ಬಂದು ತುಂಬಾ ಒಳ್ಳೆಯ ಟಾಸ್ಕನ್ನು ಆಡಿಸ್ತಾರೆ ನಿರೂಪಕ ಅಕುಲ್ ಬಾಲಾಜಿಯವರು. ಇದರಲ್ಲಿ ರಗಡ್ ಲಕ್ಷ್ಮಿ ಹಾಗೂ ಘಾಟಿ ಗಾನವಿ ತುಂಬಾ ಒಳ್ಳೆಯ ಪೈಪೋಟಿ ಇದರಲ್ಲಿ ಇದ್ದೇ ಇದೆ. ರಗಡ್ ಲಕ್ಷ್ಮಿ ಅವರು ತುಂಬಾ ಅದ್ಭುತವಾಗಿ, ರಶ್ಮಿ ಅವರು ತುಂಬಾ ಆಟವನ್ನು ಅದ್ಧೂರಿಯಾಗಿ ಆಡ್ತಾ ಇದ್ದಾರೆ. ತುಂಬಾ ಒಳ್ಳೆಯ ಟಾಸ್ಕ್ ಕೂಡ ಅವರನ್ನು ಎಲ್ಲವನ್ನೂ ಸಹ ಕಂಪ್ಲೀಟ್ ಮಾಡಿಕೊಂಡು ತುಂಬಾ ಅತ್ಯದ್ಭುತವಾಗಿ ಆಟವನ್ನು ಆಡಿದರೆ, ಈ ಕಡೆ ಘಾಟಿ ಗಾನವಿ ಇವರು ವೈಲ್ಡ್ ಕಾರ್ಡ್ ಎಂಟ್ರಿ ಮೂಲಕ ಬರ್ತಾರೆ. ತುಂಬಾ ಫಿಟ್ ಆಗಿರುವಂತಹ ಇವರು ಎಲ್ಲ ಟಾಸ್ಕ್ಗಳನ್ನು ಸಹ ಅತ್ಯದ್ಭುತವಾಗಿ ಆಟವನ್ನು ಆಡ್ತಲೇ ಇದ್ದರು. ತುಂಬಾ ಚೆನ್ನಾಗಿ ಆಟವನ್ನು ಆಡ್ತಾ ಇವರು 2 ಬಾರಿ ರಾಣಿ ಪಟ್ಟವನ್ನು ತೆಗೆದುಕೊಳ್ತಾರೆ. ಅತ್ಯದ್ಭುತವಾಗಿ ಆಟವನ್ನು ಆಡ್ಕೊಂಡು ಬಂದಿರುವಂತಹ ರಗಡ್ ಲಕ್ಷ್ಮಿ, ರಶ್ಮಿ ಹಾಗೂ ಗಾನವಿ ಮಧ್ಯ ತುಂಬಾ ಒಳ್ಳೆಯ ಪೈಪೋಟಿ ಇದ್ದೇ ಇದೆ. ಇವರಿಬ್ಬರಲ್ಲಿ ಯಾರಾಗ್ತಾರೆ ಈ ಹಳ್ಳಿ ಪವರ್ನ winner ಅಂತ ಹೇಳಿ ನೋಡೋದಾದರೆ, ಈ ಕಡೆ ವೈಲ್ಡ್ ಕಾರ್ಡ್ ಎಂಟ್ರಿ ಮೂಲಕ ಬಂದಂತಹ ಘಾಟಿ ಗಾನವಿ ಅನ್ನುವಂತಹ ಒಂದೇ ಒಂದು ಮೈನಸ್ ಪಾಯಿಂಟ್ ಇವರಿಗಾದರೆ, ರಗಡ್ ಲಕ್ಷ್ಮಿ ರಶ್ಮಿ ಅವರು ಈ ಹಳ್ಳಿ ಪವರ್ನ winner ಆಗ್ತಾರೆ ಅಂತ ಹೇಳಿ ಹೇಳಲಾಗ್ತಾ ಇದೆ. ಕಾದು ನೋಡಬೇಕಾಗಿದೆ ಯಾರು winner ಆಗ್ತಾರೆ ಅಂತ ಹೇಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.